ಇವತ್ತು ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರದಲ್ಲಿ ಇಳಿದು ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ.
ಯಾಕೈತಿ ಒಟ್ಟು.
ಸಿದ್ದರಾಮಯ್ಯ ಶೀಘ್ರದಲ್ಲೇ ಇಳಿದು ಪರಮೇಶ್ವರ್ ಸಿಎಂ ಆಗಲಿ. ಪವರ್ ಶೇರಿಂಗ್ ಹನಿ ಟ್ರ್ಯಾಪ್ ಗದ್ದಲದಲ್ಲಿ ಹೊಸ ಚರ್ಚೆ. ಭವಿಷ್ಯ ನುಡಿದ ಹಾಲುಮತದ ಗೊರವಯ್ಯ. ಸಿಎಂ ಡಿಸಿಎಂ ದೆಹಲಿ ಪ್ರವಾಸ. ನಾಳೆ ಡಿಕೆಶಿ, ಏಪ್ರಿಲ್ ಮೊದಲ ವಾರದಲ್ಲಿ ಸಿಎಂ ಪ್ರಯಾಣ. ತೀವ್ರ ಕುತೂಹಲ ಮೂಡಿಸಿದ ನಾಯಕರ ಡೆಲ್ಲಿ ಟೂರ್. ಗ್ರೇಟರ್ ಬೆಂಗಳೂರು ಆಡಳಿತ ಮಸೂದೆ ವಾಪಸ್. ಕೆಲವು ಸ್ಪಷ್ಟನೆ ಕೋರಿ ರಾಜ್ಯ ಸರ್ಕಾರಕ್ಕೆ ವಾಪಸ್. ಸರ್ಕಾರ ಗವರ್ನರ್ ನಡುವೆ ಮುಂದುವರೆದ ಶೀತಲ ಸಮರ. ನಮಗೆ ಹನೀನೂ ಗೊತ್ತಿಲ್ಲ, ಟ್ರ್ಯಾಪು ಗೊತ್ತಿಲ್ಲ. ಎಫ್ಐಆರ್ ಆದ್ರೆ ಯಾರ ವಿರುದ್ಧ ಷಡ್ಯಂತ್ರ ಎಂದು ತಿಳಿಯತ್ತೆ. ಹೊಸಕೋಟೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಹೇಳಿಕೆ. ಧರ್ಮ ಸಮಾಜ ಬಿಟ್ಟು ರಾಜಕಾರಣ ಮಾಡಲು ಆಗಲ್ಲ. ಕಿಟ್ ನೀಡಿ ಮುಸ್ಲಿಂ ಓಲೈಕೆ ರಾಜಕಾರಣ ಬಿಜೆಪಿ ಮಾಡ್ತಾ ಇದೆ. ಮೋದಿ ಈದ್ ಕಿಟ್ ಬಗ್ಗೆ ಚಲುವರಾಯಸ್ವಾಮಿ ಲೇವಡಿ.